ಪಿಆರ್ಎನ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಪಿಆರ್ಎನ್ ಟ್ರಸ್ಟ್ ಮೂಲಕ ಕುಮಟಾ ಹಿರೇಗುತ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಮೂಲಭೂತ ಸವಲತ್ತುಗಳನ್ನು ಒದಗಿಸಿ ತನ್ನ ಹುಟ್ಟೂರಿನ ಮೇಲೆ ಇರುವ ಪ್ರೇಮವನ್ನ ಹುಬ್ಬಳ್ಳಿಯ ಉದ್ಯಮಿ ಪ್ರಕಾಶ್ ನಾಯಕ್ ಸಾದರಪಡಿಸಿದರು.
ಹಿರೇಗುತ್ತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಟ್ಟಡದಲ್ಲಿ ವ್ಯವಸ್ಥಿತವಾಗಿದ್ದ ಪೀಠೋಪಕರಣಗಳಿಲ್ಲದೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿತ್ತು. ನೆಲದ ಮೇಲೆ ಕುಳಿತು ಪಾಠ ಕೇಳುವ ಅನಿವಾರ್ಯತೆ ಇತ್ತು. ಇದನ್ನು ಸರ್ಕಾರದಿಂದ ಪೂರೈಸಿಕೊಳ್ಳಲು ಸದ್ಯದಲ್ಲಿ ಸಾಧ್ಯವಾಗದು ಎಂಬ ಕೋರಿಕೆಯನ್ನ ಪ್ರಕಾಶ್ ನಾಯ್ಕರಲ್ಲಿ ಇಟ್ಟಾಗ ತಕ್ಷಣ ಸ್ಪಂದಿಸಿದ ಉದ್ಯಮಿ ಪ್ರಕಾಶ್ ನಾಯ್ಕ್ 2 ಲಕ್ಷ ರೂಪಾಯಿ ಬೆಲೆ ಬಾಳುವ ಪೀಠೋಪಕರಣ ನೀಡಿದರು. ಕಾಲೇಜಿಗೆ ಬೇಕಾಗುವ ಫ್ರಿಡ್ಜ್, ವಾಟರ್ ಪ್ಯೂರಿಫೈಯರ್ ಇನ್ನೂ ಹಲವಾರು ಸವಲತ್ತುಗಳನ್ನು ಒದಗಿಸಿದರು. ಹಿರೇಗುತ್ತಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಬೇಕಾಗಿರುವ ಪ್ರತಿಯೊಂದು ವಸ್ತುಗಳ ಪಟ್ಟಿ ಮಾಡಿ, ಇದು ನಮ್ಮೂರ ಆಸ್ಪತ್ರೆ, ನಾನು ಸಹಕಾರ ನೀಡುತ್ತೇನೆ ಎಂದು ಪ್ರಕಾಶ್ ನಾಯ್ಕ್ ತಿಳಿಸಿದರು. ಹಿರೇಗುತ್ತಿಯಲ್ಲಿ 4ನೇ ತರಗತಿಯವರೆಗೆ ಓದಿದ್ದೇನೆ ಎಂದು ನೆನಪಿಸಿದ ಅವರು, ಗೆಳೆಯರ ಬಳಗದಿಂದ ತನಗೆ ಮಾಹಿತಿ ಬಂದಲ್ಲಿ ಸಹಕರಿಸಲು ಸಿದ್ಧ ಎಂದರು.
ಯಾವುದೋ ವಸ್ತು ಅಥವಾ ಏನಾದ್ರು ಡೊನೇಷನ್ ಕೊಟ್ಟಿದ್ದು ಅದಕ್ಕೊಂದು ಸಾರ್ಥಕ ಅಂದಿದ್ರಷ್ಟೇ ಅದು. ಸುಮ್ಮನೆ ನನ್ನ ಹತ್ರ ದುಡ್ಡಿದೆ ಅಂದ್ಕೊಂಡು ನಾ ಯಾರಿಗೋ ತೆಗೆದು ಕೊಟ್ಟರೆ ಅದು ನಾಳೆ ಹೊಂಡಕ್ಕೆ ಬೀಳಬಾರ್ದು ದುಡ್ಡು, ಅದ್ರ ಉಪಯೋಗ ಆಗಬೇಕು. ನಾಳೆ ಇನ್ನೊಬ್ರು ಯಾರೋ ನಡ್ಸ್ಕೊಂಡು ಹೋಗ್ರು ಸಂಸ್ಥೆ, ಈಗ ನಾವೊಂದು ಕಾರ್ ಕೊಡ್ತೀನಿ, ಯಾವುದೋ ಒಂದು ಜೀಪ್ ಕೊಡ್ತೀನಿ, ಜೀಪ್ ನಾಳೆ ನಾಳೆ ಯಾರೋ ದಾನ ಮಾಡಿದ್ದಾರೆ ಅಂದ್ಕೊಂಡೆ ನಾಳೆ ಅದು ಪೂರಾ ಅದು ಮೊಡಕ ಮಾಡ್ಕೊಂಡು ಹೋಗಿದ್ದಾರೆ. ಆ ಥರನೂ ಆಗಬಾರ್ದು. ಯಾವುದೋ ಕೊಟ್ಟಿದ್ದಕ್ಕೊಂದಕ್ಕೆ ಅದಕ್ಕೊಂದು ಶಾಶ್ವತ ಇದು ಇರಬೇಕು, ಅದಕ್ಕೆ ಮೇಂಟೆನೆನ್ಸು. ಅದು ಈಗ ನಾ ಇಲ್ಲೇನೋ ಫ್ರಿಜ್ ಏನು ಬೇಕು ಎಲ್ಲ ಐಟಮ್ನಲ್ಲಿ ಫ್ರಿಜ್ ಐಟಮ್ ಬೇಕಾದ್ರೆ ನೀವು ಇಲ್ಲೇ ತೊಗೊಳ್ಳಿ, ಹಣ ನಾನು ಕೊಡ್ತೀನಿ, ಉಳಿದಿದ್ದು ಹುಬ್ಳಿಯಿಂದ ಯಾವ್ದು ಬೇಕೋ ಅದು ಕೊಡ್ತೀನಿ ಅಂದ್ರೆ ನಾನು ಲಕ್ಷ ಆಗಲಿ, 2 ಲಕ್ಷ ಆಗಲಿ, 3 ಲಕ್ಷ ಆಗಲಿ ಕೊಡ್ತೀನಿ. ಬಟ್ ಅದು ಕೊಟ್ಟಿದ್ದಕ್ಕೆ 4 ಜನರಿಗೆ ಉಪಯೋಗ ಆಗಬೇಕು. ಸುಮ್ಮನೆ ಏನೋ ಪ್ರಕಾಶ್ ನಾಯಕ್ ಬಂದರು, ದುಡ್ಡು ಕೊಟ್ಟರು, ಹೋದ್ರು, ಎಲ್ಲ ಮಾಡಿ ಮತ್ತು ನನಗೇನಾದ ಪೊಲಿಟಿಕಲ್ ಇದು ಬೇಕಂದ ಆ ವಿಚಾರದಲ್ಲ ಮಾಡ್ತಾ ಇಲ್ಲ.
ಇನ್ನು ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೇಮಾನಂದ್ ನಾಯ್ಕ್ ಸ್ವಾಗತಿಸಿದರು. ಧರ್ಮದರ್ಶಿ ಸುನೀಲ್ ಪೈ, ಕಾಲೇಜಿನ ಉಪನ್ಯಾಸಕ ವೃಂದ, ಉದ್ಯಮಿ ಗಜಾನನ್ ನಾಯ್ಕ್, ಶಿವಾನಂದ್ ನಾಯ್ಕ್, ಉದ್ದಂಡ ಗಾಂವ್ಕರ್, ರಾಜು ಗಾಂವ್ಕರ್, ಸಣ್ಣಪ್ಪ ನಾಯ್ಕ್, ಎನ್ ರಾಮು, ಆನಂದು ನಾಯ್ಕ್, ಆನಂದು ಗಾಂವ್ಕರ್, ಹರೀಶ್ ನಾಯ್ಕ್, ಡಾಕ್ಟರ್ ಗಿರೀಶ್ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ರಾಜ್ಯ ಕಂಡ ಸಜ್ಜನ ರಾಜಕಾರಣಿ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು, ವಿಧಾನ ಸಭಾಧ್ಯಕ್ಷರೂ ಆದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ತಾಯಿ ಮಾರಿಕಾಂಬೆ ಇನ್ನಷ್ಟು ಉನ್ನತ ಹುದ್ದೆಗೆ ಅವರನ್ನ ಕರೆದೊಯ್ಯಲಿ, ಜನಸೇವೆಗೆ ಇನ್ನಷ್ಟು ಅವಕಾಶ ಮಾಡಿಕೊಡಲಿ ಎಂದು ಹಾರೈಸುವ ಗಣಪತಿ ನಾಯ್ಕ, ಅಧ್ಯಕ್ಷರು, ನಗರಸಭೆ ಶಿರಸಿ. ಜನಪರ ಮತ್ತು ಸರಳ ವ್ಯಕ್ತಿತ್ವದ ಅಪರೂಪದ ರಾಜಕಾರಣಿಯಾಗಿದ್ದ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯ ವಿಧಾನಸಭಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ ಇನ್ನಷ್ಟು ಯಶಸ್ಸು, ಆಯುಷ್, ಆರೋಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುವ ಆರ್ಡಿ ಹೆಗಡೆ, ಜಿಲ್ಲಾ ಕೋರ್ ಕಮಿಟಿ ಸದಸ್ಯರು, ಶಿವಮೊಗ್ಗ ಜಿಲ್ಲಾ ಸಹ ಪ್ರಭಾರ, ಭಾರತೀಯ ಜನತಾ ಪಾರ್ಟಿ, ಶಿರಸಿ.